ಇನ್ನು ಧರ್ಮಸ್ಥಳದ ಮೇಲೆ ವೈಚಾರಿಕ ಆಕ್ರಮಣ ನಡೆದಿದೆ ಉಡುಪಿಯಲ್ಲಿ ಹೀಗಂತ BL Santhosh ಅವರು ಬಲವಾದ ಆರೋಪ ಮಾಡಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ BL Santhosh ಅವರು ಮಾತನಾಡಿದ್ದಾರೆ. ಉಡುಪಿಯ ಕೃಷ್ಣ ಮಠದ ಮೇಲೆ ಆಕ್ರಮಣ ಕೂಡ ನಡೆದಿತ್ತು. ಸ್ವಲ್ಪ ದಿನದಲ್ಲಿ ಮೂಡುಬಿದಿರೆ ಮೇಲೆ ಆಕ್ರಮಣ, ಹುಲಿಗೆ ಈಗಾಗಲೇ ರಕ್ತದ ರುಚಿ ಸಿಕ್ಕಿದೆ ಹೀಗಂತ BL Santhosh ಅವರು ಉಡುಪಿಯಲ್ಲಿ ಮಾತನಾಡಿದ್ದಾರೆ. ನೋಡಿ, ಶಬರಿಮಲೆ ಶನಿ ಸಿಂಗಾಪುರದಲ್ಲಿ ಕೂಡ ರುಚಿಯನ್ನ ನೋಡಿದ್ರು. ಈಗ ಧರ್ಮಸ್ಥಳ ವಿಚಾರದಲ್ಲೂ ಕೂಡ ಅದೇ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ವಿಚಾರದಲ್ಲೂ ಕೂಡ ಹಸ್ತಾಂತರ ಮಾಡ್ತಿದ್ದಾರೆ. ಇದು ನಮ್ಮ ಧಾರ್ಮಿಕ ಶ್ರದ್ಧೆ ನಂಬಿಕೆ ಮೇಲೆ ಆಗಿರ್ತಕ್ಕಂತಹ ಒಂದು ಆಕ್ರಮಣ. ಎಲ್ಲ ಅಪಪ್ರಚಾರಗಳಿಗೆ ತಕ್ಕ ಶಿಕ್ಷೆ ಆಗಲೇಬೇಕಂತ ಉಡುಪಿಯಲ್ಲಿ BL Santhosh ಅವರು ಮಾತನಾಡಿದ್ದಾರೆ.
ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ. 2 ವರ್ಷ 3 ವರ್ಷದ ಕೆಳಗೆ ಇದೇ ತರ ಅಥವಾ ಇದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮೂಡುಬಿದಿರೆ ಮೇಲೂ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ದೇವಸ್ಥಾನಗಳ ಮೇಲೂ ಆಕ್ರಮಣ ನಡೆಯುತ್ತೆ. ಯಾಕೆಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಸ್ವಲ್ಪ ಈಶಾ ಆಶ್ರಮದಲ್ಲಿ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಶನಿ ಸಿಂಗ್ಲಾಪುರದಲ್ಲಿ ರಕ್ತದ ರುಚಿ ನೋಡಿದ್ರು, ಉಡುಪಿಯಲ್ಲಿ ಒಂದ್ ಸ್ವಲ್ಪ ಟೇಸ್ಟ್ ಮಾಡುವಂತ ಪ್ರಯತ್ನ ಪಟ್ರು, ಹಾಗೆ ಧರ್ಮಸ್ಥಳದಲ್ಲೂ ಅದನ್ನ ಮಾಡುವಂತ ಪ್ರಯತ್ನ ಪಟ್ರು. ಪಟ್ರು ಮಾತ್ರ ಅಲ್ಲ, ಪಡ್ತಾ ಇದ್ದಾರೆ, ಪಡ್ತಾ ಇದ್ದಾರೆ. ನಡೆದಿರ್ತಕ್ಕಂಥ ಅಕ್ರಮಗಳಿಗೆ ಏನ್ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಅನ್ನೋದ್ರ ಜೊತೆಗೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರಕ್ಕೂ ತಕ್ಕನಾಗಿರ್ತಕ್ಕಂಥ ಶಿಕ್ಷೆ ಆಗ್ಬೇಕು ಅನ್ನುವಂಥ ಸಂಕಲ್ಪಗಳು ನಮ್ಮ ಕಾರ್ಯಾಲಯದಲ್ಲಿ ಮೂಡ್ಬೇಕು. ಯಾಕಂದ್ರೆ ಇವು ಯಾವುದೋ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು, ಸಂಸ್ಥೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಂಬಿಕೆಗಳಿಗೆ, ಶ್ರದ್ಧೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು. ನಡೀತಾರೆ ನಡೀತಾರೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು, ಪ್ರಶ್ನೆ ಇಲ್ಲ. ಅದಕ್ಕೂ ಕೂಡ 15-16 ವರ್ಷ ಬೇರೆ ಬೇರೆಯವ್ರ ಸರ್ಕಾರ ಇತ್ತು. 2 ವರ್ಷ 3 ವರ್ಷದ ಕೆಳಗೆ ಇದೇ ತರ ಅಥವಾ ಇದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮೂಡುಬಿದಿರೆ ಮೇಲೂ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ದೇವಸ್ಥಾನಗಳ ಮೇಲೂ ಆಕ್ರಮಣ ನಡೆಯುತ್ತೆ. ಯಾಕೆಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ ಸ್ವಲ್ಪ ರಕ್ತದ ರುಚಿ ನೋಡಿದ್ರು.
ಎಸ್, ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಪಾಲೇಚಾರ್ ಲೈವ್ ಅಲ್ಲಿ. ಎಸ್ ಹರೀಶ್, BL Santhosh ಅವರು ಮಾತನಾಡ್ತಾ ಇದ್ರು ಉಡುಪಿಯಲ್ಲಿ. ಹಿಂದೂ ಧಾರ್ಮಿಕ ಪವಿತ್ರ ಶ್ರದ್ಧಾ ಕೇಂದ್ರಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ಆ ಒಂದು ಗುಂಪು. ಅದರಲ್ಲೂ ಕೂಡ ಶಬರಿಮಲೆ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಟಾರ್ಗೆಟ್ ಮಾಡಿದ್ರು, ಶನಿ ಸಿಂಗಾಪುರದಲ್ಲೂ ಕೂಡ ಇದೇ ರೀತಿ ಟಾರ್ಗೆಟ್ ಮಾಡಿದ್ರು. ಸ್ವಲ್ಪ ದಿನ ಬಿಡಿ ಮೂಡುಬಿದಿರೆಯಲ್ಲೂ ಕೂಡ ಇದೇ ರೀತಿ ಆಗ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಧರ್ಮಸ್ಥಳದಲ್ಲೂ ಕೂಡ ಹೀಗೆ ಆಗ್ತಿದೆ ಅಂತಕ್ಕಂಥ ಹೇಳಿದ್ದಾರೆ. ಇದೆಲ್ಲ ಮಾಹಿತಿ ಸಿಗ್ತಾ ಇದೆ ಹರೀಶ್.
ಖಂಡಿತವಾಗಿಯೂ ಇದು ಒಂದು ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ, ರಾಷ್ಟ್ರೀಯ ಕಾರ್ಯದರ್ಶಿ BL Santhosh ಅವರ ಫಸ್ಟ್ ರಿಯಾಕ್ಷನ್ ಅಂತ ಹೇಳ್ಬೋದು. ಇಲ್ಲಿ ತನಕ ಯಾವುದೇ ರೀತಿಯ ರಿಯಾಕ್ಷನ್ ಗಳನ್ನ ಕೊಟ್ಟಿರ್ಲಿಲ್ಲ. ಉಡುಪಿಗೆ ಬಿಜೆಪಿಯ ನೂತನ ಕಟ್ಟಡವನ್ನು ಉದ್ಘಾಟನೆಗೆ ಆಗಮಿಸಿದಂತ ಸಂದರ್ಭದಲ್ಲಿ ಅವರು ಆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ಒಂದು ಷಡ್ಯಂತ್ರ ಅನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಹಿಂದೂಗಳ ಏನು ಶ್ರದ್ಧಾ ಕೇಂದ್ರಗಳಿದೆ, ದೇವಸ್ಥಾನಗಳಿದೆ, ಬೇರೆ ಬೇರೆ ಶ್ರದ್ಧಾ ಕೇಂದ್ರಗಳಿದೆ, ಅದನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಜೊತೆಗೆ ಹುಲಿಗೆ ಹೋಲಿಸಿದರೆ ಯಾರು ಇದನ್ನ ಟಾರ್ಗೆಟ್ ಮಾಡ್ತಾರೆ ಅದು ರುಚಿಯನ್ನ, ರಕ್ತದ ರುಚಿಯನ್ನ ಕಂಡಿದೆ, ಹಾಗಾಗಿ ಇದು ಆರಂಭ ಅಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಈಗಾಗಲೇ ಶಬರಿಮಲೆ ಇರ್ಬೋದು, ಶನಿ ಶಿಂಗಾಪುರ ಇರ್ಬೋದು, ಈ ಹಿಂದೆ ಉಡುಪಿಯ ಮಠಕ್ಕೂ ಕೂಡ ಈ ರೀತಿಯ ಟಾರ್ಗೆಟ್ ಕೂಡ ನಡೆದಿರುವಂತದ್ದು, ಇನ್ನಷ್ಟು ದೇವಾಲಯಗಳಿಗೆ ನಡೆಯುವಂತ ಸಾಧ್ಯತೆಗಳು ಇದೆ ಅನ್ನುವ ಒಂದು ಮಾಹಿತಿಯನ್ನು ಕೂಡ ಅವರು ನೀಡಿದ್ದಾರೆ. ಹಾಗಾಗಿ ಆ ಸಂಘದ ಕಾರ್ಯಾಲಯದಲ್ಲಿ ಇದರ ಬಗ್ಗೆ ನಾವು ಚರ್ಚೆ ಮಾಡಬೇಕು, ಒಂದು ಸಂಕಲ್ಪವನ್ನು ಮಾಡಬೇಕು ಅನ್ನುವಂತ ಒಂದು ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಭಾರತದಲ್ಲಿ ಅಥವಾ ಈ ದೇಶದಲ್ಲಿ ಈ ರೀತಿಯ ನಿರಂತರವಾದ ಒಂದು ಹಿಂದೂ ಧರ್ಮದ ಮೇಲೆ ಒಂದು ನಡೀತಾ ಇರ್ತದೆ, ಈ ರೀತಿಯ ಆಘಾತಗಳು ನಡೀತಾ ಇರ್ತದೆ.
Okay
ಇದು ಮಾಡುವಂತ ಸವಾರಿ ಮಾಡುವಂತ ಕೆಲಸವನ್ನ ಸಾಕಷ್ಟು ಜನ ಮಾಡ್ತಾರೆ. ಹಾಗಾಗಿ ಸಂಘಟನೆ ಇರ್ಬೋದು, RSS ಇರ್ಬೋದು, ಒಂದು ಸಂಕಲ್ಪವನ್ನ ಮಾಡ್ಬೇಕು. ಅದಕ್ಕಾಗಿ ಕಾರ್ಯಕರ್ತರು ಇರ್ಬೋದು, RSS ನ ಕಾರ್ಯಕರ್ತರು ಕಟಿಬದ್ಧರಾಗಬೇಕು ಅನ್ನುವಂತ ಮಾತನ್ನ ಪರೋಕ್ಷವಾಗಿ BL Santhosh ಅವರು ಈಗಾಗಲೇ ಹೇಳಿರುವಂತದ್ದು. ಹಾಗಾಗಿ ಇನ್ನಷ್ಟು ಕಾರ್ಯಕರ್ತರನ್ನ ಸಂಘಟಿಸುವಂತ ಕೆಲಸ ಮಾಡ್ಬೇಕು ಮತ್ತು ನಮ್ಮ ಧರ್ಮಕ್ಷೇತ್ರ.
okay, thank you Harish ತಮ್ಮೆಲ್ಲ ಮಾಹಿತಿಗಾಗಿ.
ಮೇಲೆ ಆಕ್ರಮಣ ನಡೆಯುತ್ತೆ. ಯಾಕಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ, ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಸ್ವಲ್ಪ ಈಶಾ ಆಶ್ರಮದಲ್ಲಿ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಶನಿ ಶಿಂಗ್ಣಾಪುರದಲ್ಲಿ ರಕ್ತದ ರುಚಿ ನೋಡಿದ್ರು, ಉಡುಪಿಯಲ್ಲಿ ಒಂದ್ ಸ್ವಲ್ಪ ಟೇಸ್ಟ್ ಮಾಡುವಂತ ಪ್ರಯತ್ನ ಪಟ್ರು, ಹಾಗೆ ಧರ್ಮಸ್ಥಳದಲ್ಲೂ ಅದನ್ನ ಮಾಡುವಂತ ಪ್ರಯತ್ನ ಪಟ್ರು. ಪಟ್ರು ಮಾತ್ರ ಅಲ್ಲ, ಪಡ್ತಾ ಇದ್ದಾರೆ, ಪಡ್ತಾ ಇದ್ದಾರೆ. ನಡೆದಿರ್ತಕ್ಕಂಥ ಅಕ್ರಮಗಳಿಗೆ ಏನ್ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಅನ್ನೋದ್ರ ಜೊತೆಗೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರಕ್ಕೂ ತಕ್ಕನಾಗಿರ್ತಕ್ಕಂಥ ಶಿಕ್ಷೆ ಆಗ್ಬೇಕು ಅನ್ನುವಂಥ ಸಂಕಲ್ಪಗಳು ನಮ್ಮ ಕಾರ್ಯಾಲಯದಲ್ಲಿ ಮೂಡ್ಬೇಕು. ಯಾಕಂದ್ರೆ ಇವು ಯಾವುದೋ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು, ಸಂಸ್ಥೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಂಬಿಕೆಗಳಿಗೆ, ಶ್ರದ್ಧೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು. ನಡೀತಾರೆ ನಡೀತಾರೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು, ಪ್ರಶ್ನೆ ಇಲ್ಲ. ಅದಕ್ಕೂ ಕೂಡ 15-16 ವರ್ಷ ಬೇರೆ ಬೇರೆಯವ್ರ ಸರ್ಕಾರ ಇತ್ತು. 2 ವರ್ಷ 3 ವರ್ಷದ ಕೆಳಗೆ ಇದೇ ತರ, ಆದ್ರೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮೂಡುಬಿದ್ರೆ ಮೇಲೂ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ದೇವಸ್ಥಾನಗಳ ಮೇಲೂ ಆಕ್ರಮಣ ನಡೆಯುತ್ತೆ. ಯಾಕಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ.
ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ, ಸ್ವಲ್ಪ ರಕ್ತದ ರುಚಿ ನೋಡಿದ್ರು.
ಎಸ್, ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಪಾಲೇಚಾರ್ ಲೈವ್ ಅಲ್ಲಿ. ಎಸ್ ಹರೀಶ್, BL Santhosh ಅವರು ಮಾತನಾಡ್ತಾ ಇದ್ರು ಉಡುಪಿಯಲ್ಲಿ. ಹಿಂದೂ ಧಾರ್ಮಿಕ ಪವಿತ್ರ ಶ್ರದ್ಧಾ ಕೇಂದ್ರಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ಆ ಒಂದು ಗುಂಪು. ಅದರಲ್ಲೂ ಕೂಡ ಶಬರಿಮಲೆ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಟಾರ್ಗೆಟ್ ಮಾಡಿದ್ರು, ಶನಿ ಸಿಂಗಾಪುರದಲ್ಲೂ ಕೂಡ ಇದೇ ರೀತಿ ಟಾರ್ಗೆಟ್ ಮಾಡಿದ್ರು. ಸ್ವಲ್ಪ ದಿನ ಬಿಡಿ ಮೂಡುಬಿದಿರೆಯಲ್ಲೂ ಕೂಡ ಇದೇ ರೀತಿ ಆಗ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಧರ್ಮಸ್ಥಳದಲ್ಲೂ ಕೂಡ ಹೀಗೆ ಆಗ್ತಿದೆ ಅಂತಕ್ಕಂಥ ಹೇಳಿದ್ದಾರೆ. ಇದೆಲ್ಲ ಮಾಹಿತಿ ಸಿಗ್ತಾ ಇದೆ ಹರೀಶ್.
ಖಂಡಿತವಾಗಿಯೂ ಇದು ಒಂದು ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ, ರಾಷ್ಟ್ರೀಯ ಕಾರ್ಯದರ್ಶಿ BL Santhosh ಅವರ ಫಸ್ಟ್ ರಿಯಾಕ್ಷನ್ ಅಂತ ಹೇಳ್ಬೋದು. ಇಲ್ಲಿ ತನಕ ಯಾವುದೇ ರೀತಿಯ ರಿಯಾಕ್ಷನ್ ಗಳನ್ನ ಕೊಟ್ಟಿರ್ಲಿಲ್ಲ. ಉಡುಪಿಗೆ ಬಿಜೆಪಿಯ ನೂತನ ಕಟ್ಟಡವನ್ನು ಉದ್ಘಾಟನೆಗೆ ಆಗಮಿಸಿದಂತ ಸಂದರ್ಭದಲ್ಲಿ ಅವರು ಆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ಒಂದು ಷಡ್ಯಂತ್ರ ಅನ್ನುವ ರೀತಿಯಲ್ಲಿ ಮಾತಾಡಿದ್ದಾರೆ. ಹಿಂದೂಗಳ ಏನು ಶ್ರದ್ಧಾ ಕೇಂದ್ರಗಳಿದೆ, ದೇವಸ್ಥಾನಗಳಿದೆ, ಬೇರೆ ಬೇರೆ ಶ್ರದ್ಧಾ ಕೇಂದ್ರಗಳಿದೆ, ಅದನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಜೊತೆಗೆ ಹುಲಿಗೆ ಹೋಲಿಸಿದರೆ ಯಾರು ಇದನ್ನ ಟಾರ್ಗೆಟ್ ಮಾಡ್ತಾರೆ ಅದು ರುಚಿಯನ್ನ, ರಕ್ತದ ರುಚಿಯನ್ನ ಕಂಡಿದೆ, ಹಾಗಾಗಿ ಇದು ಆರಂಭ ಅಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಈಗಾಗಲೇ ಶಬರಿಮಲೆ ಇರ್ಬೋದು, ಶನಿ ಶಿಂಗಾಪುರ ಇರ್ಬೋದು, ಈ ಹಿಂದೆ ಉಡುಪಿಯ ಮಠಕ್ಕೂ ಕೂಡ ಈ ರೀತಿಯ ಟಾರ್ಗೆಟ್ ಕೂಡ ನಡೆದಿರುವಂತದ್ದು, ಇನ್ನಷ್ಟು ದೇವಾಲಯಗಳಿಗೆ ನಡೆಯುವಂತ ಸಾಧ್ಯತೆಗಳು ಇದೆ ಅನ್ನುವ ಒಂದು ಮಾಹಿತಿಯನ್ನು ಕೂಡ ಅವರು ನೀಡಿದ್ದಾರೆ. ಹಾಗಾಗಿ ಆ ಸಂಘದ ಕಾರ್ಯಾಲಯದಲ್ಲಿ ಇದರ ಬಗ್ಗೆ ನಾವು ಚರ್ಚೆ ಮಾಡಬೇಕು, ಒಂದು ಸಂಕಲ್ಪವನ್ನು ಮಾಡಬೇಕು ಅನ್ನುವಂತ ಒಂದು ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಭಾರತದಲ್ಲಿ ಅಥವಾ ಈ ದೇಶದಲ್ಲಿ ಈ ರೀತಿಯ ನಿರಂತರವಾದ ಒಂದು ಹಿಂದೂ ಧರ್ಮದ ಮೇಲೆ ಒಂದು ನಡೀತಾ ಇರ್ತದೆ, ಈ ರೀತಿಯ ಆಘಾತಗಳು ನಡೀತಾ ಇರ್ತದೆ.
ಓಕೆ.
ಇದು ಮಾಡುವಂತ ಸವಾರಿ ಮಾಡುವಂತ ಕೆಲಸವನ್ನ ಸಾಕಷ್ಟು ಜನ ಮಾಡ್ತಾರೆ. ಹಾಗಾಗಿ ಸಂಘಟನೆ ಇರ್ಬೋದು, RSS ಇರ್ಬೋದು, ಒಂದು ಸಂಕಲ್ಪವನ್ನ ಮಾಡ್ಬೇಕು. ಅದಕ್ಕಾಗಿ ಕಾರ್ಯಕರ್ತರು ಇರ್ಬೋದು, RSS ನ ಕಾರ್ಯಕರ್ತರು ಕಟಿಬದ್ಧರಾಗಬೇಕು ಅನ್ನುವಂತ ಮಾತನ್ನ ಪರೋಕ್ಷವಾಗಿ BL Santhosh ಅವರು ಈಗಾಗಲೇ ಹೇಳಿರುವಂತದ್ದು. ಹಾಗಾಗಿ ಇನ್ನಷ್ಟು ಕಾರ್ಯಕರ್ತರನ್ನ ಸಂಘಟಿಸುವಂತ ಕೆಲಸ ಮಾಡ್ಬೇಕು ಮತ್ತು